ಈಗಾಗಲೇ ನಮ್ಮ ಸನ್ಮಿತ್ರರು ಮತ್ತು <clears throat> ಸದಸ್ಯರು ಬಹುಶಃ ನಿನ್ನೆ ಆ- ಆ ಒಂದು ಅಹೋರಾತ್ರಿಯ ಧರಣಿಯನ್ನು ಮಾಡಬೇಕಾದ ಆಯ್ಕೆ ಮಾ- ಮಾಡಿ ತೀರ್ಮಾನ ಮಾಡಿದ್ದಾರೆ. ಅವರಿಗೆ ಅದಕ್ಕೆ ಅವಕಾಶ ಇದೆ. ಅದು ಅದನ್ನು ಬೇಕಾದಂಥ ವ್ಯವಸ್ಥೆ ನಾವು ಮಾಡಿ ಕೊಟ್ಟಿದ್ದೇವೆ.
ಸರ್, ಆಮೇಲೆ ಸದನಕ್ಕೆ ಮತ್ತೆ ಶಾ- ಶಾಸಕರಿಗೆ ಪ್ರಮುಖವಾಗಿ ಒಂದು ರೀತಿ ಶಿಸ್ತಿನ ಪಾಠ ಅಗತ್ಯ ಇದೆ ಸರ್. ಯಾಕಂದ್ರೆ ಪೀಠದ ಒಂದು ಮಾತನ್ನೇ ಕೇಳಲ್ಲ, ಅವ್ರದೇ ಆಗ್ತಾ ರೀತಿಯಲ್ಲಿ ವರ್ತನೆ ಮಾಡ್ತಿರ್ತಾರೆ ಸರ್. ಅದ್ರ ಬಗ್ಗೆ ಸ್ಪೆಷಲ್ ಆಗಿ ಏನೋ ಕ್ಲಾಸ್ ತಗೊಂತೀರಾ?
<clears throat> ನೋಡಿ, ಒಟ್ಟಾರೆಯಾಗಿ ಈ ಅಧಿವೇಶನ ಬಹಳ ಚೆನ್ನಾಗಿ ನಡೆದಿದೆ. ಯಾವುದೇ ಒಂದು ಅಧಿವೇಶನ ಯಾವುದೇ ರಾಜ್ಯ ಇರಲಿ, ರಾಷ್ಟ್ರ ಮಟ್ಟದಿರಲಿ, ಈ ರೀತಿಯ ಆ ಒಂದು ಗದ್ದಲ ಹಾಗೆ ಆಗ್ತದೆ. ಎಷ್ಟೇ ಗದ್ದಲ ಇದ್ದರೂ ಕೂಡ, ಎಷ್ಟೇ ವಿಚಾರ ಚರ್ಚೆ ಇದ್ದರೂ ಕೂಡ, ಇವತ್ತು ಏನೆಲ್ಲ ಬಹುಶಃ ನಮ್ಮ ಆ ಎಜೆಂಡಾ ಇತ್ತ ಅದೆಲ್ಲ ಕೂಡ ಇವತ್ತು ಪೂರ್ತಿಗೊಳಿಸಲಾಗಿದೆ. ಯಾವುದು ಇವತ್ತು ಆ ನಿರ್ಣಯ ಇವತ್ತು ಮಂಡಿಸಬೇಕು, ಅದನ್ನು ಬಹುಶಃ ಇವತ್ತು ಯಾವುದೇ ಗದ್ದಲವಿಲ್ಲದೆ ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರದನ್ನು ಇವತ್ತು ಸದನ ಇವತ್ತು ಮಂಡಿಸಿದೆ, ಚರ್ಚೆ ಆಗ್ತದೆ. ಮತ್ತು ಎಲ್ಲ ಸ ಕೆಲವೊಂದು ಈಗ ಎಷ್ಟು ದಿವಸದ ಆ ಒಂದು ಅದೇ ಅವಧಿಯಲ್ಲಿ ಇಷ್ಟು ಗಂಟೆಗಳು ಅಲ್ಲ, ಅದು ನಾವು ವಿವರ ಕೊಡ್ತೇವೆ. ತೋಟದಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಕೆಲವು ಆ, ಚರ್ಚೆ ಆಗಿದೆ. ಅದೇ ಅಲ್ಲಿ ಪರಸ್ಪರ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ ಸದಸ್ಯರ ಸನ್ಮಿತರ ಆ ಒಂದು ಚರ್ಚೆ ನಡೆದಿದೆ. ಇದೆಲ್ಲ ಬೀಸ ಬ್ಯೂಟಿ ಆಫ್ ಇಂಡಿಯನ್ ಡೆಮೋಕ್ರಸಿ ನಡೀತದೆ. ಆದ ಕಾರಣ ಇನ್ನೂ ಕೂಡ ಇದನ್ನು ಸ್ವಲ್ಪ ಸ್ಟ್ರೀಮ್ ಮಾಡಿ ಕಂಪ್ಲೀಟ್ ಆಗಿ ಆಗಲಿಲ್ಲ ಅಂತ ಆಗಿದೆ, ಇನ್ನೂ ಕೂಡ ಉತ್ತಮವಾಗಿ ಮಾಡ್ಬೋದು. ಎಲ್ಲ ಸಹಕಾರ, ಎಲ್ಲ ಸದಸ್ಯರಿಗೆ ಸಹಕಾರ ಕೊಡಬೇಕು ನಾನು ಹೇಳಲಿಕ್ಕೆ ಬಯಸ್ತೇನೆ. Thank you.